ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಡೆಂಗಿ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಪಿಡಿಒ ರವಿಚಂದ್ರ ಅವರು ಚಾಲನೆ ನೀಡಿದರು. ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಸೇರಿದಂತೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು ಭಿತ್ತಿಪತ್ರಗಳನ್ನು ಎಲ್ಲರಿಗೂ ಹಂಚಿ ಡೆಂಗ್ಯೂ ಜ್ವರ ನಿವಾರಣೆಗೆ ತೆಗೆದುಕೊಳ್ಳಬೇಕಾದ ಕ್ರಮಗಳನ್ನು ಎಲ್ಲರೂ ಪಾಲಿಸಬೇಕು ಎಂದು ಜನರಿಗೆ ಅರಿವು ಮೂಡಿಸಿದರು. ಈಗಾಗಲೇ ಪಂಚಾಯಿತಿ ವತಿಯಿಂದ ಗ್ರಾಮಗಳಲ್ಲಿ ಚರಂಡಿ ಸ್ವಚ್ಛಗೊಳಿಸಿ ಬ್ಲೀಚಿಂಗ್ ಪೌಡರ್ ಸಿಂಪಡಿಸಿ ಎಲ್ಲಿಯೂ ಸಹ ನೀರು ಹೆಚ್ಚು ಕಾಲ ನಿಲ್ಲದಂತೆ ಜನ ಎಚ್ಚರ ವಹಿಸಬೇಕು. ಒಂದು ವೇಳೆ ಜ್ವರ ಕಂಡುಬಂದಲ್ಲಿ ಹತ್ತಿರದ ಆಸ್ಪತ್ರೆಗೆ ತೆರಳಿ ಪರೀಕ್ಷೆಗೆ ಒಳಪಡಬೇಕು ಎಂದು ತಿಳುವಳಿಕೆ ನೀಡಿದ್ದಾರೆ. ಇನ್ನು ಈಗಾಗಲೇ ಎಲ್ಲ ರೀತಿಯ ಎಚ್ಚರಿಕೆ ವಹಿಸಿದ್ದು, ಹೊಗೆ ಸಿಂಪಡಿಸುವ ಮೂಲಕ ಸೊಳ್ಳೆ ಹರಡದಂತೆ ಎಚ್ಚರ ವಹಿಸಲಾಗಿದೆ. ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯ ಪ್ರಕರಣ ಕಂಡು ಬಂದಲ್ಲಿ ತಿಳಿಸಿ ಎಂದು ಪಿಡಿಒ ರವಿಚಂದ್ರ ತಿಳಿಸಿದ್ದಾರೆ.
ಎಲ್ಲ ಗ್ರಾಮಗಳಲ್ಲಿ ಈ ಚಿಕನ್ ಗುನಿಯಾ, ಡೆಂಗ್ಯೂ ಹಾಗೂ ಮಲೇರಿಯಾ ಜ್ವರ ವಿಪರೀತವಾಗಿ ಹರಡ್ತಾ ಇರೋದ್ರಿಂದ, ಹಾಗಾಗಿ ಮಳೆನೂ ಕೂಡ ಒಂದೇ ಸಮ ಬಂದರೆ ಕಂಟಿನ್ಯೂ ಏನು ತೊಂದರೆ ಇರಲ್ಲ. ಕೆಲವೊಂದ್ಸರಿ ಬಿಟ್ಟು ಬಿಟ್ಟು ಬರ್ತಾ ಇರೋದ್ರಿಂದ ಎಲ್ಲ ಹಳ್ಳಿಗಳಲ್ಲಿ ಸ್ವಚ್ಛತೆ ಪ್ಲಸ್ ಬ್ಲೀಚಿಂಗು, ಆಮೇಲೆ ಕ್ರಿಮಿ ಕೀಟನಾಶಕಕ್ಕೆ ಎಲ್ಲ ಔಷಧಿ ಸಿಂಪಡಣೆ ಮಾಡಿ ಆದಷ್ಟು ಈ ಒಂದು ಡೆಂಗ್ಯೂ ಮಲೇರಿಯಾನ ನಿರ್ಮೂಲನೆ ಮಾಡಬೇಕಂತ ಗ್ರಾಮ ಪಂಚಾಯತಿ ವತಿಯಿಂದ ಕಾರ್ಯಕ್ರಮಗಳ ರೂಪುರೇಷೆಗಳನ್ನ ರೂಪಿಸ್ಕೊಂಡು ಅದನ್ನು ಅನುಷ್ಠಾನ ಮಾಡಬೇಕು ಅಂತಂದು ಪ್ರಾಥಮಿಕ ಆರೋಗ್ಯ
ಸೊ ಆರೋಗ್ಯ.
ಅನುಗೊಂಡಳ್ಳಿ ಪ್ರಾಥಮಿಕ ಮನೆ ಸರ್ವೆ ಬರ್ತಾ ಇದ್ದಾರೆ ಆಶಾ ಕಾರ್ಯಕರ್ತರ ಜೊತೆಯಲ್ಲಿ.
ಕೇಂದ್ರ ಸರ್ವೆ ಮಾಡ್ತಾರೆ, ಮನೆ ಮನೆ ಭೇಟಿ ಮಾಡ್ತಾರೆ.
ಬ್ಲೀಚಿಂಗ್ ಜ್ವರಗಳು ಏನು ಜ್ವರ ಇದೆಯೋ ಆ ಜ್ವರನ ಕಂಟ್ರೋಲ್ ಮಾಡೋದಕ್ಕೆ ಅವರು ಕ್ರಮ ಕೈಗೊಳ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಯಾವುದೇ ಒಂದು ಡೆಂಗ್ಯೂ ಪ್ರಕರಣ ಕಂಡು ಬಂದಿಲ್ಲ.
ಪ್ರಕರಣ ಇದುವರೆಗೂ ಕಂಡು ಬಂದಿರೋದಿಲ್ಲ.
ಆ ಕಂಡು ಬರ್ದಂಗೆ ನಾವು ಮುನ್ನೆಚ್ಚರಿಕೆ ವಹಿಸಿಕೊಂಡು ಎಲ್ಲ ಹಳ್ಳಿಗಳಲ್ಲಿ ಸ್ವಚ್ಛತೆ ಮಾಡಿ ಚರಂಡಿಗಳನ್ನು ಮತ್ತು ಕಲುಷಿತ ನೀರು ನಿಲ್ದಂಗೆ ವ್ಯವಸ್ಥೆ ಮಾಡಿ ಪ್ರತಿಯೊಂದು ಚರಂಡಿಗೂ ಬ್ಲೀಚಿಂಗ್ ಪೌಡ್ರ್ಗಳು ಹಾಕಿ ವ್ಯವಸ್ಥೆ ಮಾಡಿದ್ವಿ.
ಮುನ್ನೆಚ್ಚರಿಕೆಯಾಗಿ.
ಮತ್ತು ಮುಂದಿನ ದಿನಗಳಲ್ಲಿ ಹೊಗೆ ಇದನ್ನು ಸೊಳ್ಳೆ ನಿಯಂತ್ರಣಕ್ಕೆ ಹೊಗೆ ಇದನ್ನು ಇದು ಮಾಡ್ತಾ ಇದ್ದೀವಿ.
ನಿಮ್ಮಲ್ಲಿ ಸಹ ಫಾರ್ಮೇಶನ್.
ಇಲ್ಲಿದೆ, ಅದು ಸಾಲಲ್ಲ, ಇನ್ನೂ ದೊಡ್ಡದು ಒಂದು ಈಗ ತರೋದಕ್ಕೆ ಒಂದು ಇಂಡೆಂಟ್ ಹಾಕ್ಸಿದ್ದೀವಿ. ಅದನ್ನು ತೊಗೊಂಬಂದು ಈಗ ನಾವು ಮುಂದಿನ ದಿನಗಳಲ್ಲಿ ಅದನ್ನು ವ್ಯವಸ್ಥೆ ಮಾಡ್ತೀವಿ.
Health staff.
ನಾನು ಕಮ್ಯುನಿಟಿ ಹೆಲ್ತ್ ಆಫೀಸರ್. ನಾನು ಮುತ್ಕೂರು ಸಬ್ ಸೆಂಟ್ರಲ್ಲಿ ಇವಾಗ ಸೇವೆ ಮಾಡ್ತಾ ಇದ್ದೀನಿ. ಈ ಒಂದು ಡೆಂಗ್ಯೂ ಜಾಸ್ತಿ ಆಗ್ತಿರೋ ಕಾರಣ ನಾವೆಲ್ಲ ಇಲ್ಲಿ ಪಂಚಾಯತಿಯವರು ಅಥವಾ ಸ್ಕೂಲು, ಅಂಗನವಾಡಿ ಎಲ್ಲ ವಿಸಿಟ್ ಮಾಡಿಬಿಟ್ಟು ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿದ್ದೀವಿ ಇವಾಗ. ಸೊ ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ಳಬಹುದಾಗಿ ಅದೆಲ್ಲ ಯೋಚನೆ ಮಾಡಿ ಇವಾಗ ಸರ್ ಹತ್ರ ನಾವು ಮಾತಾಡಿದಾಗ ಸರ್ ಹೇಳಿದರು, ಸ್ಪ್ರೇ ಆಗಲಿ ಅಥವಾ ಬ್ಲೀಚಿಂಗ್ ಆಗಲಿ ಎಲ್ಲ ಹಾಕ್ತೀನಿ ಅಂತ ಹೇಳಿದ್ದಾರೆ. ಸೊ ಇದುವರೆಗೂ ಯಾವುದೂ ಕೇಸ್ ನಮ್ಮ ಹತ್ರ ಬಂದಿಲ್ಲ, ಬರದೇ ಇರೋದಾಗಿ ನಾವು ನೋಡ್ತಾ ಇದ್ದೀವಿ. ಹಾಗೆ ನಮ್ಮ ಆಶಾ ಕಾರ್ಯಕರ್ತರು ಕೂಡ ಪ್ರತಿಯೊಂದು ಮನೆಗಳಿಗೆ ಹೋಗ್ಬಿಟ್ಟು ಲಾರ್ವಾ ಸರ್ವೇನು ಮಾಡ್ತಾ ಇದ್ದಾರೆ. ಸೊ ಆ ಕಾರ್ಯನೂ ಇವಾಗ ಹಾಗೆ ಕಂಟಿನ್ಯೂ ಮಾಡ್ತಾನೆ ಇದ್ದಾರೆ. ಇದುವರೆಗೂ ಯಾವುದು ಬಂದಿಲ್ಲ, ಬರದ ಹಾಗೆ ನಾವು ನೋಡ್ಕೊತೀವಿ.